ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ. ರಾಶಿ ಭವಿಷ್ಯಕ್ಕೆ ಹೋಗೋದಕ್ಕಿಂತ ಮುಂಚೆ ನನ್ನ ಒಂದು ಅಭಿಪ್ರಾಯ ಏನಂತಂದರೆ, ನಿಜವಾದ ಜ್ಯೋತಿಷಿಗಳು ಯಾರು ಅಂತ ಫಸ್ಟ್ ನಮಗೆ ತಿಳ್ಕೊಬೇಕಾಗತ್ತೆ. ಇಲ್ಲಿ ಹೇಗೆ ಅಂತಂದರೆ, ಮೊದಲನೇದಾಗಿ ಜ್ಯೋತಿಷ ಆದವನು ನೀವೊಂದು ಸಮಯ ಕೊಟ್ಟಾಗ ಆ ಬರ್ತ ಸಮಯ ಆ ಲಗ್ನಕ್ಕೆ ಮ್ಯಾಚ್ ಆಗ್ತಿದೆ ಅಂತ ನೋಡಬೇಕು. ಈಗ ಲಗ್ನಗಳು 12 ಇರುತ್ತೆ. 12 ಲಗ್ನಗಳಲ್ಲಿ ನಿಮ್ಮ ಲಗ್ನ ಯಾವುದು ಅಂತ ನೋಡಬೇಕು. ಯಾಕೆಂದರೆ ಲಗ್ನವಿಲ್ಲದೆ ಭವಿಷ್ಯವನ್ನು ಹೇಳೋಕೆ ಸಾಧ್ಯ ಇಲ್ಲ. ಈಗ ನಿಮ್ಮ ಜಾತಕದಲ್ಲಿ ಡೈವರ್ಸ್ ಇದೆ ಅಂತ ಅನ್ಕೊಳ್ಳೋಣ. ಸೊ ಎಲ್ಲರೂ ಹೇಳ್ತಾರೆ ಡೈವರ್ಸ್ ಇದೆ, ಆ ದೋಷ ಈ ದೋಷ ಅಂತ ಹೇಳ್ತಾರೆ. ಬಟ್ ಯಾವಾಗ ಇದೆ? ಒಂದು ವೇಳೆ ದಶೆಯಲ್ಲಿ ಆ ಸಮಯ ಬಂದಿಲ್ಲ ಅಂದರೆ ಡಿವೋರ್ಸ್ ಆಗಲ್ಲ. ಸೊ ಇದನ್ನೆಲ್ಲ ನಾವು ಗಮನಿಸಬೇಕಾಗತ್ತೆ. ಆಮೇಲೆ ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ಹಲವಾರು ಘಟನೆಗಳನ್ನ ಆತ ಮ್ಯಾಚ್ ಮಾಡಬೇಕು. ಮ್ಯಾಚ್ ಮಾಡಿ ನಿಮ್ಮ ಲಗ್ನವನ್ನು ಕಂಡುಹಿಡಿದು ಅನಂತರದಲ್ಲಿ ಭವಿಷ್ಯವನ್ನು ನಿರೂಪಣೆ ಮಾಡಬೇಕು. ಇದು ಮೊದಲನೇದ ವಿಚಾರ. ಎರಡನೇದಾಗಿ ಬಂದು ಜ್ಯೋತಿಷ್ಯ ಆದವನು ಬಹಳ ಮುಖ್ಯವಾಗಿ ಪ್ರಶ್ನೆಶಾಸ್ತ್ರವನ್ನು ಅವಲಂಬಿಸಬೇಕಾಗತ್ತೆ, ಹಸ್ತ ಸಾಮುದ್ರಿಕ ಅವಲಂಬಿಸಬೇಕಾಗತ್ತೆ. ಇದ್ರ ನಂತರದಲ್ಲಿ ಪರಿಹಾರಗಳನ್ನು ಹೇಳುವಾಗ ನಿಮ್ಮ ಸಮಸ್ಯೆಗೆ ಪರಿಹಾರ ಈಗ ಕ್ರಿಯಾಮಾನ ಕರ್ಮ, ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ ಅಂತಿದೆ. ಈ ಕರ್ಮದಲ್ಲಿ ಬದಲಾವಣೆ ಯಾರಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ. ಕ್ರಿಯಾಮಾನ ಕರ್ಮದಲ್ಲಿ ಕೆಲವು ಬದಲಾವಣೆಗಳನ್ನ ನಿಮ್ಮ ವ್ಯಕ್ತಿತ್ವದಿಂದ, ನಿಮ್ಮ ನಡವಳಿಕೆಯನ್ನು ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಅದು ಕೂಡ ಒಂದು ಪರಿಹಾರನೇ. ಎಲ್ಲದಕ್ಕೂ ದೇವಸ್ಥಾನಕ್ಕೆ ಹೋಗುವಂಥ ಪರಿಹಾರ ಅಲ್ಲ. Gem stones, numerology, tarot card, ಆಮೇಲೆ ವಾಸ್ತುವಿನ ಬಾಲಿಶವಾಗಿ ಪರಿಹಾರಗಳನ್ನ ಕೊಟ್ಟು ನಿಮ್ಮ ಜೀವನನೇ ಬದಲಾವಣೆ ಆಗುತ್ತೆ, ನಿಮ್ಮ ಹಣೆ ಬರನೇ ಬದಲಾವಣೆ ಅಂತ ಹೇಳೋದು ಬಹಳ ಸುಳ್ಳು. ಇದು ಜ್ಯೋತಿಷ್ಯಕ್ಕೆ ಮಾಡುವಂಥ ದ್ರೋಹ. ಇಲ್ಲಿ ಪರಾಶರ ಮಹರ್ಷಿ ಬೃಹತ್ ಪರಾಶರ ವರಶಾಸ್ತ್ರದಲ್ಲಿ ಕೊಟ್ಟಿರುವಂಥ ಪರಿಹಾರಗಳು ದಾನ ಮತ್ತು ಮಂತ್ರ ಜಪಗಳನ್ನು ಮಾಡೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಹಣೆ ಬರಹ ಬದಲಾವಣೆ ಆಗ್ಬೋದು. ಅಂದರೆ ಆ ಕರ್ಮದಲ್ಲಿ ಬದಲಾವಣೆ, ಆ ಘಟನೆಗಳಲ್ಲೂ ಬದಲಾವಣೆ ಆಗ್ಬೋದು. ಅದಕ್ಕೆ ಒಂದು ನಿಷ್ಠೆ ಇರಬೇಕಾಗತ್ತೆ. ತಾನು ಫಸ್ಟು ಧಾರ್ಮಿಕವಾಗಿ ಪ್ಲಸ್ ನೈತಿಕವಾಗಿ ಸರಿ ಇರಬೇಕಾಗತ್ತೆ. ಸುಮ್ಮನೆ ಯಾವುದೋ ಪೂಜೆ ಪರಿಹಾರ ಮಾಡಿ ಕೆಟ್ಟ ಕೆಲಸಗಳು ಮಾಡಿದ್ರೆ ಅದು ಒಳ್ಳೇದಾಗಲ್ಲ. ಈ ಥರ ಪರಿಹಾರಗಳನ್ನ ನೋಡಬೇಕು. Gem stones, numerology, tarot card ಥರದ, ವಾಸ್ತು ಥರದ ಬಾಲಿಶ ಪರಿಹಾರಗಳಲ್ಲ. ಇಷ್ಟು ಗಮನದಲ್ಲಿಟ್ಕೊಂಡು ಜ್ಯೋತಿಷ್ಯ ಹತ್ರ ನೀವು ಹೋಗಬೇಕಾಗುತ್ತೆ. ಕನ್ಯಾ ರಾಶಿಗೆ ಸಂಬಂಧಪಟ್ಟಂತೆ ನಾವು ಈ ಒಂದು ವಾರ ಭವಿಷ್ಯದಲ್ಲಿ ನೋಡೋದಾದರೆ, ಕನ್ಯಾ ರಾಶಿಯ ಅಧಿಪತಿಯಾಗಿರುವಂಥ ಬುಧಗ್ರಹ ಬಂದು ಮೂರನೇ ಮನೆಯಲ್ಲಿ ಇರುವಂಥದ್ದು 1ನೇ ಡಿಗ್ರಿಲಿ ಇವತ್ತಿನ ದಿನಕ್ಕೆ ನಾವು ನೋಡೋದಾದರೆ ಸಂಚಾರ ಮಾಡುವಂಥ ಸಾಧ್ಯತೆ, ಅನವಶ್ಯಕ ಓಡಾಟಗಳು ಇರುತ್ತೆ. ಯೂಶುವಲ್ ಆಗಿ ಈ ರಾಶಿಲಿ ಹುಟ್ಟಿದಂಥವ್ರು ಬಹಳ ಶಾರ್ಪ್ ಆಗಿದ್ದು ಒಂದು ಬಿಸ್ನೆಸ್ ಮೈಂಡೆಡ್ ಪೀಪಲ್ ಆಗಿರ್ತಾರೆ. ಸೊ ನಾವು ಇದನ್ನು ಹಸ್ತ ಸಾಮುದ್ರಿಕೆಯಲ್ಲಿ ನೋಡ್ತೀವಿ. ಹಸ್ತ ಸಾಮುದ್ರಿಕೆಯಲ್ಲಿ ಬುಧಗ್ರಹ ಚೆನ್ನಾಗಿದ್ದಾಗ ಕೆಲವು ಕಾಂಬಿನೇಷನ್ಸ್ ಕ್ರಿಯೇಟ್ ಆಗುತ್ತೆ. ಆ ಕಾಂಬಿನೇಷನ್ಸ್ ಇದ್ದವ್ರು ಬಿಸ್ನೆಸ್ ಮಾಡಿದ್ರೆ ಬಹಳ ಬೇಗ ಸಕ್ಸಸ್ ಆಗ್ತಾರೆ. ಈಗ ನೋಡಿ, ಎಲ್ಲರೂ ಕೂಡ ಬಿಸ್ನೆಸ್ ಮ್ಯಾನ್ಗಳಾಗೋಕ್ಕಾಗಲ್ಲ. ನಮ್ಮಲ್ಲಿ ಏನಾಗಿದೆ ಅಂತಂದರೆ, ನಮ್ಮ ನೇಚರ್ ಏನು, ನಮ್ಮ ವ್ಯಕ್ತಿತ್ವ ಏನು, ಅದಕ್ಕೆ ತಕ್ಕಂಥ ವೃತ್ತಿ ನಾವು ಚೂಸ್ ಮಾಡ್ತಾ ಇಲ್ಲ. ನಾವೇನು ಮಾಡ್ತಿದೀವಿ, ಅವ್ರ ಥರ ನಾವು ಕಾಪಿ ಮಾಡೋಕೆ ಹೋದಾಗ ನಾವು ಅದನ್ನು ಸಕ್ಸಸ್ ಆಗೋಕ್ಕಾಗಲ್ಲ. ಈಗ ಮೀನು ನೀರಲ್ಲಿ ಈಜಬೇಕು, ಅದೇ ಥರ ಬೇರೆ ಪ್ರಾಣಿಗಳು ನೀರಲ್ಲಿ ಈಜಕ್ಕೆ ಸಾಧ್ಯನಾ? ಇಲ್ಲ. ಹಾಗಾಗಿ ನಮ್ಮ ಶಕ್ತಿಗೆ ತಕ್ಕಂತೆ ವೃತ್ತಿಯನ್ನು ಚೂಸ್ ಮಾಡ್ಕೋಬೇಕು. ಹಾಗಾಗಿ ಬುಧಗ್ರಹದ ಒಂದು ಆ ಶಕ್ತಿ ಜಾಸ್ತಿ ಇರುವಂಥ ಈ ರಾಶಿಯವರು ಯಾರು ಬಿಸ್ನೆಸ್ ಮಾಡ್ತಾ ಇದ್ದರೆ ಅವರಿಗೆ ಉತ್ತಮ ಲಾಭ ಖಂಡಿತವಾಗಿದೆ, ಅನುಕೂಲ ಇದೆ. ಬಿಸ್ನೆಸ್ನ ಎಕ್ಸ್ಪ್ಯಾಂಡ್ ಮಾಡಬೇಕು, ಹೊಸ ಹೊಸ ಬ್ರಾಂಚಸ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿರೋರು ಬಹಳ ಒಳ್ಳೆಯದು.
ವಿವಾಹಕ್ಕೆ ಪ್ರಯತ್ನ ಮಾಡ್ತಿದ್ರೆ ಖಂಡಿತವಾಗಲೂ ಸಹ ಬಹಳ ವಿಳಂಬ ಆಗುತ್ತೆ, ಎಳ್ಕೊಂಡು ಹೋಗುತ್ತೆ, ಸಂಬಂಧಗಳು ಬರಲ್ಲ, ಒಳ್ಳೆ ಸಂಬಂಧಗಳಿರಲ್ಲ. ಅದರಲ್ಲೂ ಕೂಡ ನಿಮ್ಮ ಜಾತಕದಲ್ಲಿ ಡಿಲೇ ಕಾಂಬಿನೇಷನ್ಸ್ ಇದ್ದರೆ ಗ್ರಹಗಳದ್ದು ಖಂಡಿತವಾಗಲೂ ಸಹ ನಿಮಗೆ ಮದುವೆ ವಿಳಂಬ ಆಗ್ತಾನೆ ಹೋಗುತ್ತೆ. ಸೊ ಬಂದ ಸಂಬಂಧ ಮಿಸ್ ಆಗಿಬಿಡುತ್ತೆ. ಕೆಲವು ಸಂದರ್ಭದಲ್ಲಿ ತುಂಬ ನೋ ಮ್ಯಾರೇಜ್ ಯೋಗಾಸ್ ಅಂತಾರೆ, ಮ್ಯಾರೇಜ್ ಆಗೋದೇ ಇಲ್ಲ ಅಂಥ ಕಾಂಬಿನೇಷನ್ ಇದ್ದವ್ರಿಗಂತೂ ಬಹಳ ಟೆನ್ಷನ್ಸ್ ಕ್ರಿಯೇಟ್ ಆಗುತ್ತೆ. ಸೊ ವಿವಾಹಕ್ಕೆ ಶುಭ ಸಮಾಚಾರ ಇಲ್ಲ, ಲಾಭದಾಯಕವಾಗಿರುತ್ತೆ, ಸಂಚಾರ ಇರುತ್ತೆ. ಹತ್ತನೇ ಮೇಲೆ ಗುರುಗ್ರಹ ಇರುವಂಥದ್ದು. ನೀವು ಏನಾದರೂ ಕೆಲವರು ದೊಡ್ಡ ದೊಡ್ಡ ಪೊಸಿಷನಲ್ಲಿ ಇರ್ತಾರೆ, ಅವರು ಅದಕ್ಕಿಂತ ದೊಡ್ಡ ಪೊಸಿಷನ್ನು, ಪವರ್ ಇರುವಂಥ ಪೊಸಿಷನ್ಗೆ ಹೋಗೋಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಅಂಥವ್ರಿಗೆ ಈ ಒಂದು ವಾರ ಬಹಳ ಅತ್ಯುತ್ತಮವಾಗಿರುತ್ತೆ. ಸಡನ್ನಾಗಿ ಪವರ್ ಪೊಸಿಷನ್ಗೆ ಹೋಗುವಂಥ ಸಾಧ್ಯತೆ ಇರುತ್ತೆ ಅವರು. ಇದ್ರ ಜೊತೆಯಲ್ಲಿ 12ನೇ ಮೇಲೆ ಕೇತು ಇರುವಂಥದ್ದು ಒಂದು ಬಗೆಯಲ್ಲಿ ನಾನು ಹೇಳೋದಾದರೆ ಒಂದು ತುಂಬ ಸುಂದರವಾಗಿರುವಂತಹ, ತುಂಬ ಅದ್ಭುತವಾಗಿರುವಂತಹ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಭೇಟಿ ಕೊಡೋ ಸಾಧ್ಯತೆ ಬಹಳಷ್ಟು ಇರುತ್ತೆ. ಈ ವಾರದಲ್ಲಿ ಹೋಗಿಲ್ಲ ಅಂದ್ರೂ ಸಹ ಅದಕ್ಕೆ ತಕ್ಕ ಸಂಬಂಧಪಟ್ಟಂಥ ಪ್ಲ್ಯಾನಿಂಗ್ಸು ಆಗುವ ಸಾಧ್ಯತೆ ಇರುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಆರನೇ ಮೇಲೆ ರಾಹು ಇರುವಂಥದ್ದು ಒಂದು ರೀತಿ ಸಾಲದ ಬಾಧೆ ಕಾಡುತ್ತೆ. ಸಾಲದಿಂದ ಹೊರಗಡೆ ಬರೋಕೆ ದಾರಿನೂ ಸಿಗೋ ಸಾಧ್ಯತೆ ಇರುತ್ತೆ. ಬಟ್ ಸಾಲವನ್ನು ಖಂಡಿತವಾಗಲೂ ಮಾಡೋಕ್ಕೆ ಹೋಗಬೇಡಿ. ಇದಾದ ನಂತರ ಚತುರ್ಥದಲ್ಲಿರುವಂತಹ ಕುಜಗ್ರಹವನ್ನು ನಾವು ನೋಡೋದಾದರೆ, ಕುಜಗ್ರಹ ಅಂದರೆ ಒಂದು ಬಹಳ ಒಂದು ರೋಷಾವೇಶದಲ್ಲಿರುವಂತಹ ಬಹಳ ಒಂದು ಫೈರ್ ಎಲಿಮೆಂಟ್ ಇರುವಂತಹ ಪ್ಲಾನೆಟ್ ಆಗಿರುವಂಥ, ಅದು ಬ್ರೇಕ್ ಮಾಡುತ್ತೆ ಅಂತ, ಅದಕ್ಕೆ ಕುಜದೋಷ ಅಂತ ಹೆಸರಿಟ್ಟಿರೋದು. ಈ ಕುಜಗ್ರಹ ಚತುರ್ಥದಲ್ಲಿ ಇರೋದ್ರಿಂದ ಕುಟುಂಬದಲ್ಲಿ ಕಲಹ ಕಿರಿಕಿರಿಗಳಾಗುತ್ತೆ. ಬಟ್ ಪ್ರಾಪರ್ಟಿ ತಗೋಬೇಕು ಅಂತ ಇರೋರಿಗೆ, ಮನೆ ತಗೋಬೇಕು ಅಂತ ಇರೋರಿಗೆ ಇದು ಉತ್ತಮವಾಗಿರುತ್ತೆ. ಗೃಹವನ್ನು ನಿರ್ಮಾಣ ಮಾಡಬೇಕಂತವ್ರಿಗೆ, ಪ್ರಾಪರ್ಟಿನ ತಗೋಬೇಕಾದಂಥವ್ರಿಗೆ ಇದು ಉತ್ತಮವಾಗಿರುವಂಥ ವಾರ ಆಗಿದೆ.